ಜೀವ ಸಂಕುಲದ ಭಾವ ಭಾಷೆಯು ನೀನೇ, ಹರಿ ಹರಿ ಜೀವಾತ್ಮ ನೀನೇ, ಭಾವ ಭಾಷೆಗಳ ದಿವ್ಯ ಚೇತನ ನೀನೇ, ಭೂಮಿಯ ಸಿಂಚನ ನೀನೇ, ಜನ್ಮ ಜನ್ಮಗಳ ಪಾಪ ಪುಣ್ಯವು ನೀನೇ, ಅರಿವಿನ ಒಳಧ್ವನಿ ನೀನೇ, ಜೀವಲೋಕಗಳ ನಾಟ್ಯ ನರ್ತನ ನೀನೇ, ಸಾಗರ ಅಲೆ ಅಲೆಯು ನೀನೇ, ನೀನೇ ಜೀವಾತ್ಮ ನೀನೇ, ನೀನೇ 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 ಎಲ್ಲ ನೀನೇ ನೀನೇ. ನಾವು ನಿಮ್ಮನ್ನು ಸ್ತುತಿಸುತ್ತೇವೆ, ಭಜಿಸುತ್ತೇವೆ, ಆರಾಧಿಸುತ್ತೇವೆ, ಮಹಿಮೆ ಪಡಿಸುತ್ತೇವೆ. ನಿಮ್ಮ ಉನ್ನತ ಮಹಿಮೆಗಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಮಹಿಮೆ, ಭೂಮಿಯಲ್ಲಿ ಸುಮನಸ್ಕರಿಗೆ ಶಾಂತಿ. Hallelujah, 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 hallelujah.
ಯೇಸುಸ್ವಾಮಿ ದೇವಾಲಯದಲ್ಲಿ ಕಾಣಿಕೆ ಪೆಟ್ಟಿಗೆಗಳಿಗೆ ಎದುರಾಗಿ ಕುಳಿತಿದ್ದರು. ಜನರು ಅದರಲ್ಲಿ ಹಣ ಹಾಕುವ ರೀತಿ ಅವರ ಕಣ್ಣಿಗೆ ಬಿತ್ತು. ಧನವಂತರನೇಕರು ಹೆಚ್ಚು ಹೆಚ್ಚು ಹಣವನ್ನು ಹಾಕುತ್ತಿದ್ದರು. ಅಷ್ಟರಲ್ಲಿ ಬಡ ವಿಧವೆಯೊಬ್ಬಳು ಅಲ್ಲಿಗೆ ಬಂದಳು. ತಾಮ್ರದ ಚಿಕ್ಕ ನಾಣ್ಯಗಳೆರಡನ್ನು ಕಾಣಿಕೆಯಾಗಿ ಹಾಕಿದಳು. ಆಗ ಯೇಸು ತಮ್ಮ ಶಿಷ್ಯರನ್ನು ಕರೆದು, ಕಾಣಿಕೆ ಪೆಟ್ಟಿಗೆಯಲ್ಲಿ ಹಣ ಹಾಕಿದ ಎಲ್ಲರಿಗಿಂತಲೂ ಈ ವಿಧವೆ ಹೆಚ್ಚಾಗಿ ಅರ್ಪಿಸಿದಳು ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಇವರೆಲ್ಲರೂ ತಮ್ಮ ಅಪರಿಮಿತ ಐಶ್ವರ್ಯದಿಂದ ಕಾಣಿಕೆ ಇತ್ತರು. ಈಕೆಯಾದರೂ ತನ್ನ ಕಡುಬಡತನದಲ್ಲೂ ತನ್ನಲ್ಲಿ ಇದ್ದುದೆಲ್ಲವನ್ನು ಅರ್ಪಿಸಿದಳು, ತನ್ನ ಜೀವನಾಧಾರವನ್ನೇ ಕೊಟ್ಟು ಬಿಟ್ಟಳು ಎಂದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ.
ಮೊಟ್ಟ ಮೊದಲನೆಯದಾಗಿ 90ನೇ ವಾರ್ಷಿಕ ಮಹೋತ್ಸವದ ಹಬ್ಬದ ಶುಭಾಶಯಗಳು. Happy feast you all. ಕಾಲ ಒಂದಿತ್ತು, ಕಳೆದು ಹೋದ ವಸ್ತುಗಳನ್ನ ಮಂತ್ರದಿಂದ ಪಡೆಯಲು ಪ್ರಯತ್ನ ಪಡ್ತಿದ್ರು. ಕಾಲ ಒಂದಿತ್ತು, ಕಳೆದು ಹೋದ ವಸ್ತುಗಳನ್ನ ತಂತ್ರಗಳ ಮೂಲಕವೂ ಸಹ ಪಡೆಯಲು ಪ್ರಯತ್ನ ಪಡ್ತಿದ್ರು. ಈಗ ಒಂದು ಕಾಲವೂ ಇದೆ, ಕಳೆದು ಹೋದ ವಸ್ತುಗಳನ್ನ ಪಡೆಯಲು ಯಂತ್ರಗಳ ಮುಖಾಂತರ. ಮೊಬೈಲ್ ಕಳ್ಕೊಂಡ್ರೆ ಏನ್ ಮಾಡ್ತೇವೆ? ಫೈಂಡರ್ ಆ್ಯಪ್. ಹೀಗೆ ಹಲವು ಯಂತ್ರಗಳ ಮುಖಾಂತರ ನಾವು ಕಳೆದು ಹೋದ ವಸ್ತುಗಳನ್ನು ಪಡೆಯಲು ನಾವು ಆಶಿಸುತ್ತೇವೆ. ಆದರೆ ಆದ್ಮೇಲೆ ಯಾವೊಂದು ವಿಚಾರವು ಸಂತ ಅಂತೋಣಿಯವರು ಪಡೆದುಕೊಡುವ ಈ ವಸ್ತುಗಳಿಗೆ ಸಾಟಿಯಾಗಿಲ್ಲ. ಇದಕ್ಕೆ ನಮಗೆ ಬಹಳ ಮುಖ್ಯವಾಗಿ ಬೇಕಾದುದು ನಮ್ಮ ವಿಶ್ವಾಸ. ಆದ್ದರಿಂದಲೇ ಇಂದು ನಾವು ಕಳೆದುಕೊಂಡ ವಿಶ್ವಾಸದ ಬಗ್ಗೆ, ನಾವು ಕಳೆದುಕೊಂಡ ಪ್ರೀತಿಯ ಬಗ್ಗೆ, ನಾವು ಕಳೆದುಕೊಂಡ ಸಹನೆಯ ಬಗ್ಗೆ ಚಿಂತಿಸಲು ನಾವು ಇಂದು ಭಾಗವಹಿಸಿದ್ದೇವೆ.
ನಮ್ಮ ರಾಷ್ಟ್ರಕ್ಕಾಗಿ ಪ್ರಾರ್ಥಿಸೋಣ. ಚುನಾವಣೆಯನ್ನು ಎದುರಿಸಲು ಸಿದ್ಧರಾಗುತ್ತಿರುವ ನಮ್ಮ ರಾಜ್ಯದ ಎಲ್ಲ ಜನರು ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ ಜವಾಬ್ದಾರಿಯುತವಾಗಿ ಜನಪರ ಹಿತಾಸಕ್ತಿಯನ್ನು, ಬಡವ ಬಲ್ಲಿದರ ಏಳಿಗೆಗಾಗಿ ಶ್ರಮಿಸುವ ವ್ಯಕ್ತಿಯನ್ನು ಆಯ್ಕೆ ಮಾಡುವಂತೆ ಪ್ರಾರ್ಥಿಸೋಣ.
ಈ ಪ್ರಾರ್ಥನೆ.
ಅಸ್ವಸ್ಥರಿಗಾಗಿ ಪ್ರಾರ್ಥಿಸೋಣ. ನಮ್ಮ ಕುಟುಂಬಗಳ ಎಲ್ಲ ವ್ಯಾಧಿಸ್ಥರು, ರೋಗಗ್ರಸ್ತರು, ವಯೋವೃದ್ಧರು, ಮಾರಣಾಂತಿಕ ಕಾಯಿಲೆಗೆ ತುತ್ತಾದವರು ಸಂತ ಅಂತೋಣಿಯವರ ಮುಖಾಂತರ ಪ್ರಭು ಯೇಸುವಿನ ಸೌಖ್ಯ ಸ್ಪರ್ಶವನ್ನು, ತಮ್ಮ ಕುಟುಂಬಸ್ಥರಿಂದ ಆಧಾರ ಮತ್ತು ಆರೈಕೆಯನ್ನು, ನೆರೆಯವರಿಂದ ಸಾಂತ್ವನವನ್ನು ಪಡೆಯುವಂತೆ ಪ್ರಾರ್ಥಿಸೋಣ.
ಪ್ರಭುವೇ, ನನ್ನ ಪ್ರಭುವೇ, ಕೇಳು ಈ ಪ್ರಾರ್ಥನೆ.
ಯುವಜನ ಮಕ್ಕಳಿಗಾಗಿ ಪ್ರಾರ್ಥಿಸೋಣ. ಆಧುನಿಕತೆಯ ಅಬ್ಬರದಲ್ಲಿ ತಮ್ಮ ಜೀವನದ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುತ್ತಿರುವ ನಮ್ಮ ಯುವಜನ ಮತ್ತು ಮಕ್ಕಳು ಜ್ಞಾನದಲ್ಲೂ ಭಕ್ತಿಯಲ್ಲೂ ಪ್ರವರ್ಧಿಸುತ್ತಾ ದೇವರಿಗೂ ಪರಸ್ಪರರಿಗೂ ಅಚ್ಚುಮೆಚ್ಚಿನವರಾಗಿ ಬಾಳುತ್ತಾ ಉತ್ತಮ ಭವಿಷ್ಯವನ್ನು ಕಂಡುಕೊಳ್ಳುವಂತೆ ಪ್ರಾರ್ಥಿಸೋಣ.
ಪ್ರಭುವೇ, ನನ್ನ ಪ್ರಭುವೇ, ಕೇಳು ಈ ಪ್ರಾರ್ಥನೆ.